ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಹೇಳ್ತಾ ಇದ್ದೀನಿ, ಕನ್ನಡದಲ್ಲಿ ಒಂದೇ ಶಬ್ದಕ್ಕೆ ಸುಮಾರು ಇಂಗ್ಲೀಷಿನ ಅರ್ಥಗಳಿವೆ. ಆದರೂ ಇಂಗ್ಲೀಷಲ್ಲಿ ಶಬ್ದಗಳು ಕಡಿಮೆ ಮತ್ತು ವಾಕ್ಯಗಳು ಕಡಿಮೆ ಅಂತ ಹೇಳುತ್ತಾ, ಈ ವಚನ ಮೊದಲೇ ವರ್ಡು ಸ್ಪ್ರಿಂಗ್ ಅಂದರೆ ಜಿಗಿ ಅಂತ ಅರ್ಥ ಆಗುತ್ತೆ. S P R I N G ಆಗುತ್ತೆ. Eight two nine seven skip ಅಂದರೆ ಕೂಡ ಅರ್ಥ ಜಿಗಿ ಅಂತ ಆಗುತ್ತೆ. S K I P spelling ಆಗುತ್ತೆ. Eight two nine eight just just ಅಂದರೆ ನಿಷ್ಪಕ್ಷಪಾತ ಅಥವಾ ನ್ಯಾಯಸಮ್ಮತ ಅಂತ ಆಗುತ್ತೆ. J U S T spelling ಆಗುತ್ತೆ. ನಂತರ eight two double nine fair ಅಂದರೆ ನಿಷ್ಪಕ್ಷಪಾತ ಅಥವಾ ನ್ಯಾಯಸಮ್ಮತ ಅಂತ ಆಗುತ್ತೆ. ಎಫ್ ಎ ಐ ಅಂತ ಆಗುತ್ತೆ. Eight two three double zero impartial ಅಂದರೆ ಕೂಡ ಅರ್ಥದಲ್ಲಿ ಕನ್ನಡದಲ್ಲಿ ನಿಷ್ಪಕ್ಷ ನಿಷ್ಪಕ್ಷಪಾತ ಅಥವಾ ನ್ಯಾಯಸಮ್ಮತ ಆಗುತ್ತೆ. ಇಲ್ಲಿ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, I M O P A R T I A L impartial ಆಗುತ್ತೆ. ಇಂಪಾರ್ಷಿಯಲ್ ಅಂದರೆ ನಿಷ್ಪಕ್ಷಪಾತ ಅಥವಾ ನ್ಯಾಯಸಮ್ಮತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡದ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much.